ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ರಿಗೂ ಒಂದು ಕಥೆಯನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಕಥೆಯ ಹೆಸರು ಮಾಯದ ಹಣ್ಣು. ಕತೆ ಅಂದ ತಕ್ಷಣ ಬೋರುಡಿಯುತ್ತೆ ಅನ್ಕೋಬೇಡಿ. ಈ ಕತೆನ ಪೂರ್ತಿ ಕೇಳಿ ಆದಮೇಲೆ ನಿಮಗೆ ಅನಿಸುತ್ತೆ, ಹೌದು, ನಮ್ಮ ಜೀವನದಲ್ಲಿ ನಾವು ಕಲಿಬೇಕಾಗಿದ್ದು, ಅಳವಡಿಸ್ಕೊಳ್ಬೇಕಾಗಿರೋ ಅಂಶ ಈ ಕಥೆಲಿ ಇತ್ತು ಅಂತ ನಿಮಗೆ ಅನಿಸುತ್ತೆ. ಹಾಗೆ ನೀವು ಅಳವಡಿಸ್ಕೊಳ್ಳೇಬೇಕಾದಂತಹ ಒಂದು ಮಾರಲ್ ಕೂಡ ಇದರಲ್ಲಿ ಇದೆ. ಸೊ ಕಥೆಯನ್ನು ಪ್ರಾರಂಭ ಮಾಡೋಣ. ಕತೆ ಹೀಗಿದೆ. ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಮುದ್ದಾದ ಪಕ್ಷಿಗಳನ್ನು ಸಾಕೋದು ಅಂದರೆ ತುಂಬಾ ಇಷ್ಟವಾದಂತಹ ಹವ್ಯಾಸ ಆಗಿತ್ತು. ಅದರಲ್ಲೂ ಒಂದು ಬುದ್ಧಿಶಾಲಿ ಗಿಳಿ ರಾಜನಿಗೆ ತುಂಬಾ ಆಪ್ತವಾಗಿತ್ತು. ಈ ಆಪ್ತವಾಗಿರುವಂತಹ ಗಿಳಿಯನ್ನು ಕಂಡ್ರೆ ಕೆಲವು ಆಸ್ಥಾನಿಕರಿಗೆ ಆಗ್ತಾ ಇರಲಿಲ್ಲ. ಅಂದರೆ ಈ ಗಿಳಿಯನ್ನು ನಾವೇನು ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ನಿಸ್ಸಹಾಯಕರಾಗಿ ಕೂತಿದ್ರು. ಹಾಗೆ ಆ ಗಿಳಿ ಹೆಸರು ಅಭಿಷೇಕ್, ಅಭಿ ಅಂತ ಕೂಡ ಕರಿತಾ ಇದ್ರು. ಒಂದಿನ ಅರಮನೆ ಮರದ ಮೇಲೆ ಕುಳಿತಿದ್ದಾಗ ಬೇರೆ ಗಿಳಿಗಳೊಂದಿಗೆ ಸಂಭಾಷಣೆ ಮಾಡಿದಂತಹ ಅಭಿ ರಾಜನ ಹತ್ರ ಬಂದು, ರಾಜನ್, ನನ್ನ ವೃದ್ಧ ತಂದೆ ತಾಯಂದಿರು ನನ್ನನ್ನು ನೋಡಬೇಕು ಅಂತ ಹಂಬಲಿಸ್ತಿದ್ದಾರಂತೆ. ಅವರು ಬಹುದೂರದ ದೇಶದಲ್ಲಿದ್ದಾರೆ. ತಾವು ದಯಮಾಡಿ ನನ್ನನ್ನು ಅಲ್ಲಿಗೆ ಹೋಗಿ ಬರಲು ಅನುಮತಿ ಕೊಡಬೇಕು, ಒಂದೇ ತಿಂಗಳಲ್ಲಿ ಮರಳಿ ಬರುವೆ ಅಂತ ಗೋಗರೆಯುತ್ತೆ. ಆದರೆ ರಾಜನಿಗೆ ಅಭಿ ಮತ್ತೆ ವಾಪಸ್ ಬರದೇ ಇದ್ರೆ ನಾನು ಏನು ಮಾಡಲಿ ಅನ್ನೋ ಅಂತಹ ಒಂದು ಚಿಂತೆ ಕಾಡ್ತಾ ಇರುತ್ತೆ. ರಾಜನ ಮುಖವನ್ನು ನೋಡಿದಂತಹ ಅಭಿ, ಒಡೆಯ, ನಾನು ನಿನ್ನನ್ನು ಖಂಡಿತ ಮರೆಯೋದಿಲ್ಲ, ವಾಪಸ್ ಬಂದೇ ಬರ್ತೀನಿ. ಬರೋವಾಗ ಒಂದು ಮಾಯದ ಹಣ್ಣನ್ನು ಕೂಡ ತಂದೇ ತರ್ತೀನಿ. ಅದನ್ನು ತಿಂದಾಗ ನೀನು ಚಿರಯುವಕನಾಗಿ ಇರ್ತೀಯಾ ಅಂತ ಹೇಳುತ್ತೆ. ಆಗ ರಾಜ ಸರಿ ಅಂತ ಹೇಳಿ ಒಪ್ಪಿ ಕಳಿಸ್ಕೊಡ್ತಾನೆ. ಗಿಳಿ ಎಷ್ಟೋ ಕಾಡುಗಳು, ಬೆಟ್ಟಗಳು, ಸಮುದ್ರಗಳನ್ನು ದಾಟಿ ತನ್ನ ದೇಶನ ತಲುಪ್ತು. ತಂದೆ ತಾಯಿ ಬಂಧುಗಳೊಂದಿಗೆ ಸಂತೋಷವಾಗಿ ಸಮಯವನ್ನು ಕಳೆಯಿತು. ಆ ಮಾಯದ ಹಣ್ಣಿನೊಂದಿಗೆ ರಾಜನಲ್ಲಿ ಮರಳಿ ಬಂದಿತು. ರಾಜ ಹಣ್ಣನ್ನು ತಿನ್ನೋ ಬದಲು ಎಲ್ಲರಿಗೂ ಹಣ್ಣುಗಳು ದೀರ್ಘಕಾಲ ಸಿಗುವಂತಾಗಲಿ ಅನ್ನುವಂತಹ ಒಂದು ಉದಾರತೆಯಿಂದ ಹಣ್ಣಿನ ಬೀಜಗಳನ್ನು ತೋಟದಲ್ಲಿ ನೆಡೆಸಿ ಪೋಷಣೆ ಮಾಡ್ತಾನೆ. ಆ ಮರ ಬಹುಬೇಗನೆ ಬೆಳೆಯುತ್ತೆ, ಕಾಯಿಗಳು ಹಣ್ಣುಗಳಾಗತ್ತೆ. ಅವನ್ನ ಕೀಳುವ ಮೊದಲೇ ಒಂದು ಪಕ್ವವಾದ ಫಲ ನೆಲಕ್ಕೆ ಬಿದ್ದಿರುತ್ತೆ. ದೌರ್ಭಾಗ್ಯವಶಾತ್ ಅಲ್ಲಿ ಹರಿದು ಹೋಗುತ್ತಿದ್ದ ಸರ್ಪ ಆ ಹಣ್ಣನ್ನು ಕಚ್ಚಿ ವಿಷಯುಕ್ತ ಮಾಡಿರುತ್ತೆ. ಇದನ್ನು ತಿಳಿಯದಂತಹ ಸೇವಕರು ಹಣ್ಣನ್ನು ರಾಜನಿಗೆ ತಂದು ಕೊಡ್ತಾರೆ. ರಾಜ ಅದನ್ನು ದೇವಾಲಯಕ್ಕೆ ಅರ್ಪಣೆ ಮಾಡ್ತಾನೆ. ಅರ್ಚಕರು ಅದನ್ನು ದೇವರಿಗೆ ನೈವೇದ್ಯ ಮಾಡಿ ತಾವರ್ಧ ತಿಂದು ಪತ್ನಿಗೂ ಅರ್ಧ ಹಣ್ಣನ್ನು ಕೊಡ್ತಾರೆ.
ಹಣ್ಣು ವಿಷಯುಕ್ತ ಆಗಿದ್ದರಿಂದ ಇಬ್ಬರೂ ಕೂಡ ಸತ್ತೋಗ್ತಾರೆ. ಈ ವಿಷಯ ತಿಳಿಯುತ್ತಲೇ ಆಸ್ಥಾನಿಕರು ಎಲ್ಲರೂ ಒಂದು ಉತ್ಸಾಹ ಇರುತ್ತೆ, ಯಾಕಂದರೆ ಒಂದು ವಿಷಯ ಸಿಕ್ತು ಈ ಗಿಳಿಯನ್ನು ಓಡಿಸೋದಕ್ಕೆ ಅಥವಾ ಕೊಲೆ ಮಾಡಿಸೋದಕ್ಕೆ ಅಂತ ಹೇಳಿ ರಾಜನತ್ತ ಓಡಿ ಬಂದು, ನೋಡಿದಿರಾ ಮಹಾರಾಜ, ಅಭಿ ಎಷ್ಟಾಗಲಿ ಒಂದು ಪಕ್ಷಿ, ನಿಮ್ಮ ಬಂಧನದಿಂದ ಪಾರಾಗಲು ನಿಮ್ಮನ್ನು ನಿಮ್ಮ ಪರಿವಾರದವರನ್ನ ಕೊಲ್ಲಲು ಬಯಸಿದೆ. ಅದು ಮಾಯದ ಹಣ್ಣಲ್ಲ, ವಿಷದ ಹಣ್ಣು. ಅದನ್ನು ತಿಂದು ದೇವಾಲಯದ ಅರ್ಚಕ ದಂಪತಿಗಳು ಸತ್ತೇ ಹೋದರು ಅಂತ ದೂರು ನೀಡ್ತಾರೆ. ಕೋಪದಲ್ಲಿ ಮೈಮರೆತಂತಹ ರಾಜ ತನ್ನ ಖಡ್ಗವನ್ನು ಹಿಡಿದು ಅಭಿಯನ್ನು ಒಂದು ಮಾತೂ ಕೇಳದೆ ಅದನ್ನು ಒಂದೇ ಏಟಿಗೆ ಕತ್ತರಿಸಿ ಬಿಡ್ತಾನೆ. ದಿನಗಳು ಕಳೆಯುತ್ತೆ. ಆ ಊರಲ್ಲಿ ಇಬ್ಬರು ವೃದ್ಧ ದಂಪತಿಗಳಿರ್ತಾರೆ. ಅವರು ಅಷ್ಟು ಕಾಲ ಅಗಸರಾಗಿ ದುಡಿತಾ ಇರ್ತಾರೆ. ಈಗ ಅವರನ್ನು ನೋಡಿಕೊಳ್ಳುವವರು ಯಾರೂ ಇರಲಿಲ್ಲ. ಅವರು ಆ ವಿಷದ ಮಾವಿನ ಹಣ್ಣನ್ನು ತಿಂದು ಸತ್ತು ಹೋಗ್ತೀವಿ, ಹೋಗಬೇಕು ಅಂತ ನಿರ್ಧಾರ ಮಾಡ್ತಾರೆ. ಈಗ ಆ ಮರಕ್ಕೆ ಯಾರೂ ಕಾವಲಿರಲಿಲ್ಲ. ವೃದ್ಧ ದಂಪತಿಗಳು ಕೆಳಗೆ ಬಿದ್ದಿದ್ದಂತಹ ಹಣ್ಣುಗಳನ್ನು ತಿಂದು ಇಂದಿಗೆ ನಮ್ಮ ಕತೆ ಮುಗೀತು ಅಂತ ಅಂದ್ಕೊಂಡು ಅಲ್ಲೇ ನಿಶ್ಚಿಂತೆಯಿಂದ ಒರಗಿಕೊಂಡು ಕೂತಿರ್ತಾರೆ. ರಾತ್ರಿ ಆಗುತ್ತೆ, ಅಲ್ಲೇ ನಿದ್ದೆ ಹೋಗಿರ್ತಾರೆ. ಮುಂಜಾನೆ ಎದ್ದು ನೋಡ್ತಾರೆ, ಇಬ್ಬರು ಸುಂದರ ಸದೃಢ ಯುವಕ ಯುವತಿಯಾಗಿ ಬಿಟ್ಟಿರ್ತಾರೆ. ತಾರುಣ್ಯದಲ್ಲಿ ಅವರಿಗಿದ್ದಂತಹ ರೂಪ ಶಕ್ತಿ ಎರಡೂ ಕೂಡ ಮರಳಿ ಬಂದುಬಿಟ್ಟಿರುತ್ತೆ. ಇಬ್ಬರು ಈ ಹಣ್ಣುಗಳ ಪ್ರಭಾವವೇ ಎಂದು ಅರ್ಥ ಮಾಡಿಕೊಂಡು ರಾಜನಲ್ಲಿಗೆ ಹೋಗಿ ರಾಜನಿಗೆ ತಟ್ಟನೆ ಹಬಿಯ ಮಾತು ನೆನಪಾಗತ್ತೆ. ರಾಜ, ನಿಮಗೆ ಒಂದು ಮಾಯದ ಹಣ್ಣನ್ನು ತರುವೆ, ಅದನ್ನು ತಿಂದಲ್ಲಿ ನೀವು ಮರಳಿ ಯುವಕರಾಗಿ ಕೊನೆಯವರೆಗೂ ಹಾಗೇ ಇರುವಿರಿ ಅಂತ ಹೇಳಿರೋದು ನೆನಪಾಗತ್ತೆ. ಆದರೆ ರಾಜ ದುಷ್ಟರ ಮಾತುಗಳನ್ನು ಕೇಳಿ ತನ್ನ ದುಡುಕಿನ ಗುಣದಿಂದ ಆ ರಾಜನ ಪ್ರಾಣಸಖನನ್ನು ಕೈಯಾರ ಕೊಂದ ಅಂತ ರಾಜ ಕೊನೆಯವರೆಗೂ ಕೊರಗ್ತಾ ಇರ್ತಾನೆ. ಆದರೆ ಏನೂ ಪ್ರಯೋಜನ ಇರಲ್ಲ. ಈ ಕಥೆಯ ಒಂದು ಮಾರಲ್ ಏನಂದರೆ, ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗಿರುವಂಥ ಒಂದು ಮುಖ್ಯವಾದ ಮಾತು ಏನಂದರೆ, ಕೋಪಾವೇಶದಲ್ಲಿ ಚಾಡಿ ಮಾತುಗಳನ್ನು ಕೇಳಿ ಯಾವುದೇ ನಿರ್ಧಾರಕ್ಕೆ ಬರಬಾರದು. ಕೋಪಾವೇಶದಲ್ಲಿ ಚಾಡಿ ಮಾತುಗಳನ್ನು ಕೇಳಿ ಯಾವುದೇ ನಿರ್ಧಾರಗಳನ್ನು ಕೈಗೊಳ್ಳಬಾರದು ಅನ್ನೋದು ಈ ಕಥೆಯ ಸಾರ. ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಅದಕ್ಕಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಬೇಕು. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.